Gold Rate 1 gram 13,000 ಆಗಿದೆ. ಇವಾಗ ಹೇಗೆ ನೀವು ಗೋಲ್ಡ್ ಪರ್ಚೇಸ್ ಮಾಡ್ತೀರಾ ಅಂತ ನಿಮಗೆ ಪ್ರಶ್ನೆಗಳು ಬಂದಿರ್ಬೋದು. ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ guys. So yes, welcome back to my YouTube channel Lachus Parapancha Kannada Vlogs. ನಾನು ಸ್ಟಾರ್ಟಿಂಗೇ ಹೇಳ್ತೀನಿ, ನಾನು ಈ ವ್ಲಾಗ್ ಬಂದು ಶೂಟ್ ಮಾಡಿರೋದು ಆಲ್ಮೋಸ್ಟ್ ಒಂದು 10-15 ದಿವಸ ಆಯಿತು, ಬಟ್ ಇವಾಗ ಹಾಕ್ತಿರೋದು. ಅದಕ್ಕೆ ಯಾಕೆ ಇಷ್ಟೊಂದು ಲೇಟ್ ಅಂತ ನಿಮಗೆ ನಾನು ಆನ್ಸರ್ ಕೊಡ್ತೀನಿ. ಸೊ ಏನಾಯಿತು ಅಂತಂದರೆ, ನನ್ನ ಹತ್ರ ಒಂದು ಸ್ವಲ್ಪ ಸೇವಿಂಗ್ಸ್ ಇದೆ, ಸರಿನಾ? ಸೇವಿಂಗ್ಸ್ ಎಷ್ಟಿದೆ ಅಂತಂದರೆ ಒಂದು 10ರಿಂದ 15 ಗ್ರಾಮ್ ಒಳಗೆ ಏನಾದರೂ ಚಿನ್ನ ತೊಗೋಬೋದು, ಅಷ್ಟು ಸೇವಿಂಗ್ಸ್ನ ಮಾಡ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ಒಂದು ವರ್ಷ ಮೇಲೇ ಆಯಿತು ಗೈಸ್, ಒಂದೂವರೆ ವರ್ಷ ಆಯಿತು. 5,000 10,000 ಅಂತ ಕೂಡಿಕ್ಕಿ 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 ಒಂದು ಸ್ವಲ್ಪ ಸರ್ಟನ್ ಅಮೌಂಟ್ ಬಂದಿದೆ. ಸೊ ಏನಾಯಿತು ಅಂದರೆ, ಒಂದು 15 ಡೇಸ್ ಮುಂಚೆ ನಾನು ಅಂದ್ಕೊಂಡೆ, ಓಕೆ ಈ ಸೇವಿಂಗ್ಸ್ನ ಏನಾದರೂ ಮಾಡಬೇಕು, ಏನಾದರೂ ತೊಗೋಬೇಕು ಅಂತ. ಸ್ಟಾರ್ಟಿಂಗ್ ಏನಾಯಿತು ಅಂತಂದರೆ, ನಾನು ನಿಮಗೆ ತೋರಿಸಿದ್ನಲ್ಲ, ನಮ್ಮ ಸೈಟ್ ರಿಜಿಸ್ಟ್ರೇಷನ್ಸ್ ಎಲ್ಲ ಆಯ್ತಲ್ಲ, ಸೊ ಆವಾಗ ಸ್ವಲ್ಪನೇ ಅಮೌಂಟ್ ಕೂಡಿಕ್ಕಿದ್ದು, ಇಷ್ಟೊಂದು ಜಾಸ್ತಿ ಆಗಿರಲಿಲ್ಲ. ಆವಾಗ ಅರುಣಂಗೆ ಹೇಳಿದ್ದೆ ಬೇಕಾದ್ರೆ ತಗೊಳ್ಳಿ ಅಂತ. ಅವರು ಇಲ್ಲ ನೋಡೋಣ, ಎಂಡಲ್ಲಿ ಏನಾದರೂ ದುಡ್ಡು ಅಡ್ಜಸ್ಟ್ ಆಗಿಲ್ಲ ಅಂದರೆ ಈಸ್ಕೋತೀನಿ, ಇಲ್ಲಾಂದರೆ ಏನು ಬೇಡ ನೀನೇ ಇಟ್ಕೋ ಅಂತ ಅಂದರು. ಸೊ ಹೇಗೋ ದುಡ್ಡು ಅಡ್ಜಸ್ಟ್ ಆಯಿತು. ನಾನು ಈ ದುಡ್ಡು ಅಂದರೆ ನನ್ನ ಸೇವಿಂಗ್ಸ್ ಏನಿತ್ತಲ್ಲ ಅದು ಹಾಗೆ ಇಟ್ಕೊಂಡಿದ್ದೆ. ಸರಿ ಆಯಿತು, ಅದಾದಮೇಲೆ ಇನ್ನೇನು ಮಾಡಿ ಕೈಯಲ್ಲಿ ಇಟ್ಕೊಂಡ್ರೆ ಹಂಗೆ ಖರ್ಚಾಗುತ್ತಲ್ಲ ಅಂತ ಅಂದ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡೋಣ, ಶೇರ್ಸಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಶೇರ್ಸ್ ಏನಪ್ಪ ಅಂದರೆ ನಿಮಗೆ ತಕ್ಷಣ ರಿಟರ್ನ್ಸ್ ಬರಲ್ಲ ಗೈಸ್, ತುಂಬ ಲಕ್ ಇರಬೇಕು ತಕ್ಷಣ ರಿಟರ್ನ್ಸ್ ಬರೋಕ್ಕೂ, ಇಲ್ಲ ಒಂದು ಸ್ವಲ್ಪ ತಾಳ್ಮೆ ಅನ್ನೋದಿರಬೇಕು. ನನಗೆ ತಾಳ್ಮೆ <laughs> ಸ್ವಲ್ಪ ಕಡಿಮೆ. ಆ್ಯಂಡ್ ಆನೆಸ್ಟಾಗಿ ಹೇಳಬೇಕು ಅಂದರೆ ನನಗೆ ಅದ್ರ ಬಗ್ಗೆ ಒಂದಷ್ಟು ನಾಲೆಜ್ ಕೂಡ ಇಲ್ಲ, ಶೇರ್ಸು ಇನ್ವೆಸ್ಟ್ಮೆಂಟ್ ಅಂತ. ಅದಕ್ಕೆ ಅರುಣವರು ನಂಗೆ ಅವೆಲ್ಲ ಸವಾಸನೇ ಬೇಡ, ಒಂದು ಕೆಲಸ ಮಾಡ್ತೀನಿ, ಗೋಲ್ಡ್ ಬಿಸ್ಕೆಟ್ನ ತಗೋತೀನಿ ಅಂತ ಅಂದೆ. ಸೊ ನಮ್ಮಮ್ಮ ಹೇಳಿದ್ರು ಗೋಲ್ಡ್ ಬಿಸ್ಕೆಟ್ ತೊಗೊಳ್ಳೋ ಬದಲು ನೀನು ನಿನಗೇನೆ ಏನಾದರೂ ತೊಗೋಬಿಡು ಅಂತ ಅಂದರು. ನಾನು ಇಲ್ಲ ಮಮ್ಮಿ, ಇವಾಗ ನಾನು ನನಗೆ ಅಂತ ಏನಾದರೂ ಲೈಕ್ ಆಬ್ವಿಯಸ್ಲಿ 15 ಗ್ರಾಮ್ದೇನು ಜಾಸ್ತಿನೂ ಬರಲ್ಲ. ಇವಾಗ ನೆಕ್ಲೆಸ್ ತೊಗೋಬೇಕು ಅಂದರೆ ಕಡಿಮೆ ಏನಾದರೂ 30 ಗ್ರಾಮ್ ಮೇಲಿದ್ರೇ, ಒಂದು 25-30 ಗ್ರಾಮ್ ಮೇಲಿದ್ರೇ ಸ್ವಲ್ಪ ಗಟ್ಟಿ ಇರುತ್ತೆ ನೆಕ್ಲೆಸು, ಮತ್ತು ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಅಷ್ಟೊಂದಿಲ್ಲ. ಇವಾಗ 10-15 ಗ್ರಾಮಲ್ಲಿ ನೀನು ತೊಗೊಳ್ಳಿ. ಮಮ್ಮಿ ಹೇಳಿದ್ರು ಸಿಂಪಲಾಗಿ ಬಳೆ ತಗೋ ಡೈಲಿ ವೇರ್ಗೆ ಅಂತ ಅಂದರು. ಬಟ್ ಏನು ಗೊತ್ತಾ, ಬಳೆ ತೊಗೋಬೋದು, because ನಂದು ಆಲ್ರೆಡಿ ಒಂದು ಹಳೆ ಅಂದರೆ ನನ್ನ ಹತ್ರ ಇರೋದು ಒಂದು ಜೊತೆ ಬಳೆ, ಅದು ಫುಲ್ ಬೆಂಡಾಗಿಬಿಟ್ಟೈತೆ. ಸರಿ ನಾ ಯೂಸ್ ಮಾಡಿ ಮಾಡಿ ಅದು ಜಾಸ್ತಿ ಬೆಂಡಾಗಿಬಿಟ್ಟೈತೆ. ಮಮ್ಮಿ ಹೇಳಿದ್ರು ಅದನ್ನ ಬೇಕಾದ್ರೆ ಮಾರಿ ಒಂದು ಹೊಸ ಬಳೆ ತಗೋ ಅಂತ ಐಡಿಯಾ ಕೊಟ್ಟರು. ನಾನು ಎಷ್ಟೇ ಬೆಂಡಾದರೂ ಏನೇ ಆದರೂ ನಾನು ನನ್ನ ಮದುವೆ ಬಳೆನ ಮಾತ್ರ ಮಮ್ಮಿ ಮಾರಲ್ಲ, ಪರವಾಗಿಲ್ಲ ಹಾಗೆ ಯೂಸ್ ಮಾಡ್ತೀನಿ ಅಂತ ಅಂದೆ. ಮತ್ತು ಸರಿ ಅದು ಬಿಟ್ಟು ಬೇರೆ ಬಳೆ ತೊಗೋಬೇಕು ಅಥವಾ ಏನಾದರೂ ನನಗೆ ಅಂತ ಗೋಲ್ಡ್ ತೊಗೊಂಡ್ರೆ ಗೊತ್ತಾ, ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ಏನೇ ಇನ್ವೆಸ್ಟ್ಮೆಂಟ್ ಆಗಿರಲಿ ಗೈಸ್, ಹಾನೆಸ್ಟಾಗಿ ಹೇಳಬೇಕು ಅಂದರೆ ಒಂದು ಸೈಟು, ಒಂದು ಪ್ರಾಪರ್ಟಿ ಅಥವಾ ಏನಾದರೂ ಒಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅಂದರೂ ಅಲ್ಲ, ನಮ್ಮ ಒಡವೆ ಅಂದರೆ ಹೆಂಗೆ ನಮ್ಮ ಒಡವೆ ಮಾರೋಕ್ಕೆ ಸ್ವಲ್ಪ ಜಾಸ್ತಿನೇ ಬೇಜಾರಾಗುತ್ತೆ. ಅಂದರೆ ನನಗೆ ಪರ್ಸ್ನಲಿ ಹಾಗೇನೆ ಗೈಸ್, ಒಡವೆ ಮಾರಬೇಕು ಅಂದರೆ ತುಂಬಾ ಬೇಜಾರಾಗುತ್ತೆ. ನಮ್ಮ ಮಮ್ಮಿಗೆ ಅದೇ ಹೇಳಿದೆ, ಮಮ್ಮಿ ಇವಾಗ ನಾನು ನನಗೆ ಅಂತ ಏನಾದರೂ ಒಡವೆ ಮಾಡಿಸ್ಕೋತೀನಿ ಇವಾಗ, ಬಟ್ ಮುಂದಕ್ಕೆ ಅರುಣ್ ಕೇಳ್ತಾರೆ ಅಥವಾ ನಮಗೆ ನೆಸೆಸಿಟಿ ಇರುತ್ತೆ, ಅವಾಗ ಮಾರೋಕ್ಕೆ ತುಂಬ ಬೇಜಾರಾಗುತ್ತೆ ಮಮ್ಮಿ, ಅದ್ರ ಬದಲು ನಾನು ಗೋಲ್ಡ್ ಬಿಸ್ಕೆಟೇ ತೊಗೊಂಡ್ರೆ ಅಲ್ವಾ, ಅಟ್ಲೀಸ್ಟ್ ಒಂದು ಕಡೆ ಇನ್ವೆಸ್ಟ್ಮೆಂಟ್ ಅನ್ನೋದಿರುತ್ತೆ, ಮಾರಿದ್ರೂ ಏನದು ಅನಿಸಲ್ಲ, ಸರಿ ಪರವಾಗಿಲ್ಲ ಬಿಡು ಅಂತ ಅನಿಸುತ್ತೆ. ಬಟ್ ಗೋಲ್ಡ್ ಬಿಸ್ಕೆಟ್ ನಾನು ತೊಗೊಳಕ್ಕೆ ಹೋಗಿದ್ದೆ ಗೋಲ್ಡ್ ಬಿಸ್ಕೆಟು, ಬಟ್ ಅದು ಯಾಕೋ ಸ್ಯಾಟಿಸ್ಫೈನೇ ಆಗಿಲ್ಲ. ಇಷ್ಟೇ ಇಷ್ಟು ಚಿಕ್ಕ ಬಿಸ್ಕೆಟ್ ಕೊಟ್ಟರು, ಇದು ಏನಿದು ಅಂತ ಅಂದ್ಕೊಂಡು. ಗೋಲ್ಡ್ ಬಿಸ್ಕೆಟ್ ಅಂದರೂ ಮನೆಯಲ್ಲೇ ಇಡಬೇಕು, ಇವಾಗ ನನಗೆ ಅಂತ ಏನಾದರೂ ಒಡವೆ ಮಾಡಿಸ್ಕೊಂಡ್ರು ಮನೆಯಲ್ಲೇ ಇಡಬೇಕು. ಅಟ್ಲೀಸ್ಟ್ ಒಡವೆ ಅಂದರೆ ನಾವು ಯೂಸ್ ಮಾಡ್ಕೋಬೋದು, ಯೂಸ್ ಮಾಡಿ ಬೇಕಾದ್ರೆ ಮಾರಿದ್ರು ಒಂದು ಸ್ವಲ್ಪ ಸೆನ್ಸ್ ಇರುತ್ತೆ ಅಂತ ಅಂದ್ಕೊಂಡು ಸರಿ ಒಡವೆನೇ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ಒಡವೆ ಅಂತ ಅಂದರೆ ಇನ್ನೇನು 15 ಗ್ರಾಮಲ್ಲಿ ಇನ್ಯಾವ ಒಡವೆ ಬರುತ್ತೆ? ನೆಕ್ಲೆಸ್ ಪೆಕ್ಲೆಸ್ ಅಂತ ಆಬ್ವಿಯಸ್ಲಿ ಹೇಳ್ದಂಗೆ ಜಾಸ್ತಿ ಗ್ರಾಮ್ಸೇ ಬೇಕು. ಸರಿ ಅದು ಬೇಡ ಬಿಡು, ಅರುಣ್ಗೆ ಒಂದು ಚೈನ್ ತೊಗೋತೀನಿ ಅಂತ ಅಂದ್ಕೊಂಡೆ. Because ಏನು ಗೊತ್ತಾ, ಅರುಣ್ಗೆ ಗೋಲ್ಡ್ ಮೇಲೆ ಕಂಪ್ಲೀಟ್ಲಿ ಝೀರೋ ಇಂಟ್ರೆಸ್ಟ್, ಅವ್ರಿಗೆ ಯಾವ ಇಂಟ್ರೆಸ್ಟು ಇಲ್ಲ ಗೋಲ್ಡ್ ಮೇಲೆ. If in case ಮುಂದಕ್ಕೆ ನಾವು ಅದನ್ನ ಮಾರಬೇಕು ಅಂತಂದ್ರೆ ಅವ್ರು ಖುಷಿ ಖುಷಿನೇ ಕೊಡ್ತಾರೆ, ಅವ್ರೇನು ಬೇಜಾರು ಮಾಡ್ಕೊಳ್ಳಲ್ಲ. ಸರಿ ಆಯ್ತು ಮಮ್ಮಿ, ಅರುಣ್ಗೆ ಗೋಲ್ಡ್ ಚೈನ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಗೋಲ್ಡ್ ಚೈನ್ ನೋಡ್ತಾ ಇದ್ದೆ.
ನೋಡಿ ಫೋಟೋ ನೋಡು.
ಮಮ್ಮಿ ಇದು ಅಂದರೆ ಇದು ಅವ್ರು ಈ ಥರ ಮಾಡಿದ್ದಾರೆ ನೋಡು, ಚೆನ್ನಾಗಿದೆ ಅಲ್ಲ?
ಎಲ್ಲ ತೆಗಿತೀನಿ, ಬಿಚ್ತೀನಿ,
ಚೆನ್ನಾಗಿದೆ ರೀ ಒಂಥರ, ನಂಗೆ ಇಷ್ಟ ಆಯಿತು,
ಇರು ಬಿಚ್ತೀನಿ, ಸುಮ್ಮನೆ ಇರು.
ಚೆನ್ನಾಗಿದೆಯಲ್ಲ?
ಚೆನ್ನಾಗಿ
ಇದೆಷ್ಟು ಗ್ರಾಮು? ಇದು ತೋರಿಸಿ ಹಾಕಿ, ಇದು ತೋರಿಸಿ ಹಾಕಿ, ತೋರ್ಸಮ್ಮ.
ಏನು ಹಾಕಿ?
ಇದು ಚೆನ್ನಾಗಿದೆ, ಬಟ್ ಇದೊಂಥರ ತೋರಿಸು,
ಏ ಚೆನ್ನಾಗಿದೆ ಇದು.
ತೋರಿಸಿ ಒಂದ್ಸತಿ ಹಾಕಿ, ಏನಾಗಲ್ಲ.
ರೇಟ್ ಇನ್ನೂ ಕಮ್ಮಿ ಆಗುತ್ತೆ, ಜಾಸ್ತಿ ಆಗುತ್ತಪ್ಪ.
ಏನಮ್ಮ? ಸೊ ಈ ಒಂದು ಗೋಲ್ಡ್ ಅಂಗಡಿಗೆ ಹೋಗಿ ಎಲ್ಲ ಆಲ್ಮೋಸ್ಟ್ ಒಂದು 15 ದಿವಸನೇ ಆಯಿತು. ಅವತ್ತು ಗೋಲ್ಡ್ ಪ್ರೈಸ್ ಬಂದು ಗೈಸ್ 11,800 ಅಥವಾ 11,900 ಈ ರೇಂಜಲ್ಲೇ ಇತ್ತು, ಅಂದರೆ 12,000 ಒಳಗೆ ಇದ್ದಿದ್ದು. ಸರಿ ಆಯಿತು ನೋಡ್ಕೊಂಡು ಹೋಗಿದ್ವಿ. ಓಕೆ ಚೈನ್ ಬೇಡ ಬಿಡು, ಅದು ಜಾಸ್ತಿ ಗ್ರಾಮ್ ಆಗ್ತಿದೆ, ಕಡಿಮೆ ಗ್ರಾಮ್ ಅಂದರೆ ಸ್ವಲ್ಪ ಟೊಳ್ ಥರ ಆಯಿತು, ಅದು ಯಾಕೋ ಇಷ್ಟ ಆಗಿಲ್ಲ. ಕಡಿಮೆ ಗ್ರಾಮ್ ಇದ್ದರೂ ಪರವಾಗಿಲ್ಲ, ಸ್ವಲ್ಪ ಗಟ್ಟಿ ಇರೋದೇ ತೊಗೊಳ್ಳೋಣ ಅಂದ್ಕೊಂಡು ಓಲೆ ಜುಮ್ಕಿನೂ ನೋಡಿದೆ. ಓಕೆನಾ, ಎಲ್ಲ ನೋಡಿದ್ವಿ. ಆಮೇಲೆ ಸರಿ ಅವ್ರಿಗೆ ಹೇಳಿದ್ವಿ. ಇನ್ಫ್ಯಾಕ್ಟ್ ನೀವು ನನ್ನ ಪ್ರೀವಿಯಸ್ ಕ್ಲಿಪ್ಪಿಂಗ್ಸ್ ನೋಡಿದ್ರೆ ಅಲ್ಲ, ಅಲ್ಲಿ ಕೂಡ ಮಮ್ಮಿ ಕೇಳ್ತಾರೆ ಗೋಲ್ಡ್ ಪ್ರೈಸ್ ಏನಾದರೂ ಕಡಿಮೆ ಆಗುತ್ತಾ, ಚಾನ್ಸಸ್ ಇದೆಯಾ ಅಂತ. ಆವಾಗ ಅವ್ರು ಹೇಳ್ತಾರೆ ನೋಡಿ, ಇಲ್ಲ ಮೇಡಮ್ 13,000 ಆಗೋ ಚಾನ್ಸಸ್ ಇದೆ ಅಂತ. ಬಟ್ ಅವ್ರು ಅದನ್ನ ನಾವು ಸೀರಿಯಸ್ ಆಗಾದ್ರು ತೊಗೋಬೋದಿತ್ತು ಗೈಸ್, ನಿಜವಾಗ್ಲೂ ಹೌದಾ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ವಿ ಅಷ್ಟೇ. ಅದನ್ನ ಸೀರಿಯಸ್ ಆಗಿ ತೊಗೊಂಡ್ರೆ ಇವತ್ತು ನಂಗೆ ಎಷ್ಟು ಪ್ರಾಫಿಟ್ ಆಗೋದು ನಿಜವಾಗ್ಲೂ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಾನು ಫುಲ್ ಅಮೌಂಟ್ ಏನು ತೊಗೊಂಡು ಹೋಗಿರಲಿಲ್ಲ, ಸ್ವಲ್ಪನೇ ಅಮೌಂಟ್ ತೊಗೊಂಡಿದ್ದು. Because ಏನು ಗೊತ್ತಾ, ಅದು ಇರುತ್ತಲ್ವ, ಒಂದೇ ಅಂಗಡಿಗೆ ಹೋಗ್ಬಿಟ್ಟು ನಾವು ಯಾವತ್ತೂ ಫಿಕ್ಸ್ ಮಾಡಲ್ಲ ಅಲ್ವಾ, ಒಂದು ಎರಡು ಅಂಗಡಿ ಅಂತೂ ನೋಡೇ ನೋಡ್ತೀವಿ. ಸರಿ ಆಯಿತು ಅಂತ ನೋಡಿಕೊಂಡು ಹಂಗೆ ನಾವು ಧರ್ಮಸ್ಥಳ ಕೂಡ ಹೋಗಬೇಕಿತ್ತು ಮುಡಿ ಕೊಡೋಕ್ಕೆ. ಧರ್ಮಸ್ಥಳದಿಂದ ಬಂದ ಮೇಲೆ ಬೇಕಾದ್ರೆ ಇವೆಲ್ಲ ಮಾಡೋಣ ನೋಡೋಣ ಅಂತ ಅಂದ್ಕೊಂಡು ಧರ್ಮಸ್ಥಳಕ್ಕೆ ಹೋದ್ವಿ. ಧರ್ಮಸ್ಥಳದಿಂದ ಬಂದ ಮೇಲೆ ನೋಡಿದ್ರೆ ಇವಾಗ ಗೋಲ್ಡ್ ಪ್ರೈಸು 13,000 ಆಗಿದೆ ಗೈಸ್, ಲಿಟ್ರಲಿ 13,000. ಎಷ್ಟು ಹೊಟ್ಟೆ ಉರಿತೈತೆ ಅಂತಂದರೆ ನಿಜವಾಗ್ಲೂ ಅವತ್ತು ನಾನು ಹೆಂಗೋ ತಗೋಬೋದು. ಲಿಟ್ರಲಿ ನಾನು ಅಂಗಡಿಗೆ ಹೋಗಿದ್ದೀನಿ, ಚೈನ್ ನೋಡಿದ್ದೀನಿ, ಓಲೆ ನೋಡಿದ್ದೀನಿ, ನಿಜವಾಗ್ಲೂ ಬಿಸ್ಕೆಟ್, gold biscuit ನೋಡಿದೆ. ಬಟ್ gold biscuit ಯಾಕೋ ನನಗೆ ಸ್ಯಾಟಿಸ್ಫೈಯಿಂಗ್ ಅನಿಸಿಲ್ಲ, ಅದು ಬಿಟ್ಬಿಡಿ ಹೋಗಲಿ. ಅಟ್ಲೀಸ್ಟ್ ಏನೋ ಒಂದು ಗೋಲ್ಡ್ ತೊಗೊಂಡಿದ್ರೆ ಇವತ್ತು ನನಗೆ ಎಷ್ಟು ಪ್ರಾಫಿಟ್ ಆಗಿರೋದಲ್ವ. ನಂಗೆ ನಿಜವಾಗ್ಲೂ ಎಷ್ಟು ಬೇಜಾರಾಗ್ತಿದೆ ಅಂದರೆ ಒಂದಷ್ಟು ನನಗೆ ಬೇಜಾರಾಗೋಯ್ತು. ಅರುಣು ಅದೇ ಹೇಳ್ತಿದ್ರು, ಹೆಂಗೋ ಹೋಗೋದು ಹೋದೆ ಅಲ್ವಾ, ಏನಾದರೂ ಒಂದು ಪರ್ಚೇಸ್ ಮಾಡ್ಕೊಂಡು ಬಂದೆವು, ಮುಂದಕ್ಕೆ ಅದನ್ನ ನಾವು ಮಾರ್ತೀವೋ ಬಿಡ್ತೀವೋ ಅಥವಾ ಇಟ್ಕೋತೀವೋ, ಪ್ರಾಫಿಟಲ್ಲಂತೂ ಇರೋದಾ ಅಂತ ಅದೇ ಅಂತಿದ್ರು ಅವರು. ಅದಿರುತ್ತಲ್ಲ, ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅಂತ, ಅಷ್ಟು ಬೇಜಾರಾಗೋಯ್ತು.
ಆ್ಯಂಡ್ ನೀವು ನೋಡ್ಬೋದು, ನಂದು ಕೂಡ ಕೆಲವೊಂದು ಚೈನ್ಸ್ನ ನೋಡ್ತಾ ಇದ್ಲು. Because ನನ್ನ ಹತ್ರ ಅಕ್ಕ ಹತ್ರ ಡೈಲಿ ವೇರ್ ಚೈನ್ ಈ ಥರ ಇದೆ, ಬಟ್ ನಂದು ಹತ್ರ ಇರಲ್ಲ ಡೈಲಿ ವೇರ್ ಚೈನು. ಸೊ ಅದಕ್ಕೆ ಅವಳು ಸಹ ಒಂದು ಕಡಿಮೆ ಗ್ರಾಮಲ್ಲಿ ಡೈಲಿ ವೇರ್ ಚೈನ್ ನೋಡೋಣ ಅಂತ ಅವಳು ಸಹ ನೋಡ್ತಾ ಇದ್ಲು. ಅದೇ ಬೇಜಾರಾಗೋಯ್ತು ಕೊನೆಗೆ ಅವಳಿಗೂ ಬೇಜಾರಾಯಿತು, ಥೂ ನಾನು ಗೋಲ್ಡ್ ತೊಗೋಬೋದಿತ್ತಲ್ವ, ನಮಗೇನಪ್ಪ ಅಂದರೆ ಮೇ ಬಿ ಮುಂದಕ್ಕೆ ಗೋಲ್ಡ್ ಪ್ರೈಸ್ ಇನ್ನೂ ಕಡಿಮೆ ಆಗುತ್ತೆ ಅಂತ. ಬಟ್ ಇವಾಗ ನೋಡಿದ್ರೆ ಎಷ್ಟು ಜಾಸ್ತಿ ಆಗಿಬಿಟ್ಟೈತೆ ನೋಡಿ. ಸೊ ಒಂದು ಸ್ವಲ್ಪ ಚೈನ್ ನೋಡಿದ್ವಿ, ನಂದು ಕೂಡ ಡೈಲಿ ವೇರ್ ಚೈನ್ ನೋಡಿದ್ವಿ. ಬಟ್ ಅದು ಕೂಡ ಲೈಕ್ ಗ್ರಾಮ್ಸ್ ಚೆನ್ನಾಗಿದೆ ಕಲೆಕ್ಷನ್ಸ್, ಬಟ್ ಸ್ವಲ್ಪ ಗ್ರಾಮ್ ಜಾಸ್ತಿ, ಅಷ್ಟೊಂದು ಬಜೆಟ್ ಇಲ್ಲ. ನಾನು ಸಹ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತ ಅಂದರೆ ಅರುಣ್ಗೋಸ್ಕರ ಏನಾದರೂ ತೊಗೊಳ್ಳೋಣ ಅಂತಂದರೆ ಗ್ರಾಮ್ ಜಾಸ್ತಿ, ಬಜೆಟ್ ಇರಲಿಲ್ಲ. ಸರಿ ಆಯಿತು, ಅಟ್ಲೀಸ್ಟ್ ಓಲೆ ಜುಮ್ಕಿ ಆದರೂ ತೊಗೊಳ್ಳೋಣ, ಅದು ಸಹ ಅಟ್ಲೀಸ್ಟ್ ಕಡಿಮೆ ಗ್ರಾಮ್, ಅಟ್ಲೀಸ್ಟ್ ಒಂದು 10, 12, 13 ಗ್ರಾಮ್ಸ್ಗೂ ಆದರೆ ಸ್ವಲ್ಪ ಗಟ್ಟಿನೇ ಸಿಗುತ್ತೆ ಚಿಕ್ಕದು ಅಂತ ಅಂದ್ಕೊಂಡು ಇವಾಗ ಇದು ನೋಡ್ತಾ ಇದ್ದೀನಿ. ಬಟ್ ಇಲ್ಲಿ ಹೇಗಿದೆ ಅಂತಂದರೆ ನನಗೆ ಅರುಣ್ ಮದುವೆ ಟೈಮಲ್ಲಿ ಏನು ಕೊಡಿಸಿದ್ರಲ್ಲ ಸೇಮ್ ಆಲ್ಮೋಸ್ಟ್ ಅದೇ ರೀತಿ ಡಿಸೈನ್ಸ್ ಇತ್ತು. ಬಟ್ ನನಗೇನಿತ್ತು ಅಂತಂದರೆ ಪರವಾಗಿಲ್ಲ, ಸೇಮ್ ಇದ್ದರೂ ಪರವಾಗಿಲ್ಲ, ತಗೋಬಿಡೋಣ ತಗಿ ಅಂತಲೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಆಮೇಲೆ ನೋಡ್ತಾ ನೋಡ್ತಾ ಅದೊಂದು ಇರುತ್ತಲ್ಲ ಗೈಸ್, ನೋಡ್ತಾ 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 ಅಯ್ಯೋ ಆ ಡಿಸೈನ್ ಚೆನ್ನಾಗಿದೆ, ಅಯ್ಯೋ ಇದು ತಗೊಳ್ಳೋ ಬದಲು ಒಂದು 5 ಗ್ರಾಮ್ ಹೆಚ್ಚಾದರೂ ಪರವಾಗಿಲ್ಲ, ಇನ್ನೊಂದು ಚೆನ್ನಾಗಿರೋ ತಗೊಳ್ಳೋಣ, ಹಂಗೆ ಏನೋ ಒಂಥರ ಅತಿ ಆಸೆ ಆಗಿ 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 ಕೊನೆಗೆ ಏನೂ ತಗೊಂಡಿಲ್ಲ ಗೈಸ್. ಲಿಟ್ರಲಿ ನನಗೆ ಏನಂದರೆ ಏನೂ ತಗೊಂಡಿಲ್ಲ, ಸುಮ್ಮನೆ ನೋಡ್ದು ಸೆಲೆಕ್ಟ್ ಮಾಡ್ದು. ಇನ್ಫ್ಯಾಕ್ಟ್ ಬಿಲ್ ಅಂತ ಅಂದರೆ ಗೊತ್ತಿರೋರಲ್ವಾ, ಸ್ವಲ್ಪ GST ಅದು ಇದು ಎಷ್ಟು ಬೀಳುತ್ತೆ, ಮೇಕಿಂಗ್ ಚಾರ್ಜಸ್ಸು ಕಡಿಮೆ ಗಿಡಿಮೆ ಆಗುತ್ತಾ ಅಂತ ಒಂದು ಪೇಪರಲ್ಲಿ ಬರ್ಸ್ಕೊಂಡು ಓಕೆ ಇಷ್ಟ ಆಗುತ್ತೆ ಹೀಗೆ ಅಂತ. ಬಟ್ ದುಡ್ಡು ಕೊಟ್ಟಿಲ್ಲ ಅಷ್ಟೇ. ಆ ದುಡ್ಡು ಕೊಟ್ಟಿದ್ರೆ ಬಹುಶಃ ಇವತ್ತು ನನ್ನ ಕೈಯಲ್ಲಿ ಚಿನ್ನ ಇರೋದೇನೋ.
ಬಿಡು. ಹ್ಮ್
ಚೆನ್ನಾಗಿದೆ ಇದು.
ಹ್ಮ್
ಇರಿ, ಇನ್ನೊಂದು ಡಿಸೈನ್ ನೋಡೋಣ.
ಹ್ಮ್
ಮುತ್ತಿನ ಜುಮ್ಕಿ ತಗೊಂತಾನ ಅದು
ಏನದು? ಇದ?
ಸರ್, ಬೇರೆ ಬಾಕ್ಸ್ ಸರ್.
ಏ, ಅದು ಚೆನ್ನಾಗಿ
ಮುತ್ತದ್ದು ಇನ್ನೂ ತೋರಿಸಿ ಸರ್ ಹಿಂಗೆ.
ಈ ಥರ ಇದೆಯಾ ಇನ್ನ ಮುತ್ತದು?
ಸರ್, ಎಲ್ಲಾನು ಒಂದೇ ಒಂದು ಅಂತ ಇದ್ರ ನೀವು.
ಇದು ನೋಡಿ, ಚೆನ್ನಾಗಿದೆ ಲಕ್ಷ್ಮಿ, ತಗೋ.
ನೋಡಿ,
ನಿಜ ಚೆನ್ನಾಗಿದೆ, ತಗೋ.
ಇದೇನ್ ಚೆನ್ನಾಗಿದೆ ಇದು? ಏನೋ ಐತೆ ಇಲ್ಲಿ. ಅರುಣ್ ಅವರೇ, ಚಾಂದ್ ಬಾಲಿ ಅಲ್ವಾ ಸರ್ ಇದು? ಹಾ,
ಏನ್ ಚಾಂದ್ ಬಾಲಿ ಅಂತಾರೆ ಇದನ್ನ?
ಚಾಂದ್ ಬಾಲಿ ನನ್ನ ಹತ್ರ ಐತಲ್ಲ.
ನಿನ್ನ ಹತ್ರ ಐತಾ? ಯಾವತ್ತು ನೋಡೇ ಇಲ್ಲ.
ಹಾ, ಅದು ಹಾಕೊಳ್ಳೋದೇ ಇಲ್ಲ.
ಹಾ ಹಾ, ಐತೆ, ಹಾಕೋಣಲ್ಲ. ಏನು ಲಾಜಿಕ್ ಇದರಲ್ಲಿ?
ಮಮ್ಮಿ, ಇಲ್ಲಿ ನೋಡಿ, ಚೆನ್ನಾಗಿದೆ.
ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಾನು ಸ್ಟಾರ್ಟಿಂಗ್ ಇದು ಕೂಡ ಅಂದ್ಕೊಂಡೆ, if in case ನನಗೆ ಗೋಲ್ಡ್ ಬಿಸ್ಕೆಟ್ ಕೂಡ ಸಿಕ್ಕಿಲ್ಲ ಅಂತ ಅಂದರೆ ಅಲ್ವಾ, ಒಂದು ಶಾರ್ಟ್ ಮಾಂಗಲ್ಯ ಚೈನ್ ನೋಡೋಣ ಅಂತ. ಬಟ್ ಏನು ಗೊತ್ತಾ ಗೈಸ್, ಇನ್ಫ್ಯಾಕ್ಟ್ ನಾನು ನೋಡಿದೆ ಕೂಡ ಮಾಂಗಲ್ಯ ಚೈನ್ ಎಲ್ಲ, ಬಟ್ ಜಾಸ್ತಿ ಕಲೆಕ್ಷನ್ಸ್ ಇರಲಿಲ್ಲ. ಬರೀ ಒಂದು 10ರಿಂದ 15 ಪೀಸ್ ಅಷ್ಟೇ ಇದ್ದಿದ್ದು ಮಾಂಗಲ್ಯ ಚೈನು, ಶಾರ್ಟ್ ಮಾಂಗಲ್ಯ ಚೈನು. ನನಗೇನು ಇಷ್ಟ ಆಗಿಲ್ಲ. ಸುಮ್ಮನೆ ಇವಾಗ ಏನು ಗೊತ್ತಾ, ಮಾಂಗಲ್ಯ ಚೈನ್ ಅಂತ ತೊಗೋತೀನಿ, ಬಟ್ ಅದನ್ನೂ ಕೂಡ ಮಾರಕ್ಕೆ ನಂಗೆ ಆಬ್ವಿಯಸ್ ಇಷ್ಟ ಆಗೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಅದನ್ನ ನಾನು ಮಾರಲ್ಲ. ಸರಿ ಅದೂ ಬೇಡ ಅಂತ ಅಂದ್ಕೊಂಡು ಬೇರೆ ಗೋಲ್ಡ್ ಐಟಮ್ಸ್ನ ನೋಡ್ತಾ ಇದ್ದೆ. ನನಗೆ ನಿಜವಾಗ್ಲೂ ಇವಾಗ ರಿಯಲೈಸ್ ಅನಿಸ್ತಿದೆ, ಒಂದಷ್ಟು ನೋಡೋ ಬದಲು ಸುಮ್ಮನೆ ಯಾವುದಾದ್ರೂ ಒಂದು ನೋಡಿ ತೊಗೊಂಡ್ರೆ ಎಷ್ಟು ಚೆನ್ನಾಗಿರೋದು, ಇವತ್ತು ನನಗೆ ಎಷ್ಟು ಪ್ರಾಫಿಟ್ ಇರೋದು ಅಂತ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ನಾವು ಗೋಲ್ಡು ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಒಂದು 2 ದಿವಸ 3 ದಿವಸ ಅಂತ ವೆಯ್ಟ್ ಮಾಡ್ಕೊಂಡು ಹೋದರೆ ಅಲ್ವಾ, ಖಂಡಿತವಾಗ್ಲೂ ಅದು ಕಡಿಮೆ ಆಗೋದು ಚಾನ್ಸಸ್ ತುಂಬಾ ಕಡಿಮೆ ಇದೆ ಅಂತ ಅನ್ಕೋತೀನಿ. ಏನೋ ಲಕ್ಕು ನಮ್ಗೆ ಕಡಿಮೆ ಆದರೆ ಲಕ್ಕು. ಬಟ್ ಇವಾಗ ಗೋಲ್ಡ್ ಯಾವ ರೀತಿ ಏರ್ತಾ ಇದೆ ಅಂತಂದರೆ ನಾವು ಎಷ್ಟು ವೆಯ್ಟ್ ಮಾಡ್ತೀವಿ ಅಷ್ಟು ನಮಗೆ ಲಾಸು ಅಂತ ನನಗನ್ಸುತ್ತೆ. ಸೊ if in case ನಿಮಗೆ ಮದುವೆಗಿದ್ವಿ ಅಥವಾ ಏನಾದರೂ ಫಂಕ್ಷನ್ಸ್ ಇದ್ರೆ ಅಲ್ವಾ, ಖಂಡಿತವಾಗ್ಲೂ ಬೇಗನೆ ಗೋಲ್ಡ್ ಮಾಡಿಸಿ. ಇಲ್ಲಾಂದರೆ ವೆಯ್ಟ್ ಮಾಡಿದ್ರು ಓಕೆನೇ, ಅದು ನಿಮ್ಮ ರಿಸ್ಕ್ ಮೇಲೆ. ಬಟ್ ನನ್ನ ಪ್ರಕಾರ, ನನ್ನ ಪರ್ಸನಲ್ ಒಪಿನಿಯನ್ ಗೊತ್ತಾ, ನಾವು ಎಷ್ಟು ವೆಯ್ಟ್ ಮಾಡ್ತೀವಿ ಅಷ್ಟು ನಮಗೆ ಲಾಸ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಫೈನಲ್ ಆಗಿ ಮುತ್ತಿನ ಓಲೆ ಜುಮ್ಕಿ ಕೂಡ ನೋಡಿದೆ. ಇದು ಕೂಡ ತುಂಬಾ ಸಿಂಪಲ್ ಆಗಿತ್ತು, ಬಟ್ ಚೆನ್ನಾಗಿತ್ತು. ಅದೇನು ಗೊತ್ತಾ, ನಮ್ಮ ಅಮ್ಮ ಕೂಡ ಹೇಳ್ತಾ ಇದ್ರು, ನಿಮ್ಮ ಹತ್ರ ಎಲ್ಲ ಆಲ್ಮೋಸ್ಟ್ ಎಲ್ಲ ಥರದ ಗೋಲ್ಡು ಇದೆ, ಈ ಥರ ಗೋಲ್ಡ್ ಇಯರಿಂಗ್ಸು, ಬಳೆ ಎಲ್ಲ ಇದೆ, ಬಟ್ ಈ ಥರ ಮುತ್ತಿದಂಥದ್ದು ಏನೂ ಇಲ್ಲ. ಸೊ ಬೇಕಾದ್ರೆ ಇದನ್ನು ಟ್ರೈ ಮಾಡ್ಬೋದು ಅಂತ. ಸೊ ನಂಗೆ ಆಬ್ವಿಯಸ್ಲಿ ಪರ್ಸನಾಗಿ ನಾನು ಮುತ್ತು ಏನು ಅಷ್ಟೊಂದು ಪರ್ಸನಲಾಗಿ ಇಷ್ಟ ಆಗಲ್ಲ. ಅಂದರೆ ನಾನು ಯಾವತ್ತೂ ನಂಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ ಗೈಸ್, ನಂಗೆ ಅಷ್ಟಾಗಿ ಇಷ್ಟ ಆಗಲ್ಲ. ಬಟ್ ನಾನು ಏನು ಗೊತ್ತಾ, ಇದಕ್ಕೆ ರೀಸೇಲ್ ವ್ಯಾಲ್ಯೂ ಇರುತ್ತೋ ಇರಲ್ವೋ, because ನನಗೆ ಅಂತೂ ಮೈಂಡಲ್ಲಿ ಫಿಕ್ಸ್ ಆಗಿದೆ ಗೈಸ್, ನಾನು ಇವಾಗ ಏನೇ ಗೋಲ್ಡ್ ತೊಗೊಂಡ್ರು ಅಲ್ಲ, ಖಂಡಿತವಾಗ್ಲೂ ಇದನ್ನ ಮುಂದೆ ನಾನು ಮಾರೇ ಮಾರ್ತೀನಿ. Because ನಾನು ಇವಾಗ ತಗೋದಿರೋದು ಪ್ಯೂರ್ ಇನ್ವೆಸ್ಟ್ಮೆಂಟ್ ಪರ್ಪಸ್ಸು. ಸೊ ಇವಾಗ ನಾನು ಮುತ್ತು ಮತ್ತು ಜಾಸ್ತಿ ಬೀಡ್ಸ್ ಇರೋದು ತೊಗೊಂಡ್ರೆ ರೀಸೇಲ್ ವ್ಯಾಲ್ಯೂ ಇರುತ್ತೋ ಇರಲ್ವೋ, ಸೊ ಆ ರಿಸ್ಕ್ ಬೇಡ ಮಮ್ಮಿ, ಪ್ಯೂರ್ ಗೋಲ್ಡೇ ಇರಲಿ, ಬೇಕಾದರೆ ಡಿಸೈನ್ ಲುಕ್ ವೈಸ್ ನೋಡೋಕೆ ಚೆನ್ನಾಗಿಲ್ಲ ಅಂದರು ಅಲ್ವಾ, ಪ್ಯೂರ್ ಗೋಲ್ಡೇ ಇರಲಿ, ಜಾಸ್ತಿ ಬೀಡ್ಸ್ ಆಗಿರಲಿ ಅಥವಾ ಈ ಥರ ಮುತ್ತು ಗಿತ್ತು ಎಲ್ಲ ಏನೋ ಬೇಡ ಅಂತ ಅಂದ್ಕೊಂಡು ಅದೇ ಬೇರೆ ಬೇರೆ ಥರ ಡಿಸೈನ್ಸ್ ನೋಡ್ತಾ ಇದ್ವಿ. ನಾನು ಇವಾಗ ವ್ಲಾಗ್ ಎಡಿಟ್ ಮಾಡ್ಬೇಕಾದ್ರೆ ನಂಗೆ ನಿಜವಾಗ್ಲೂ ಇದೇ ಅನಿಸ್ತಿದೆ, ಅವತ್ತು ನಾವು ಹೋಗಿದ್ದು ಯಾಕೆ ಗೋಲ್ಡ್ ತರೋಕ್ಕೆ, ಬಟ್ ನಾವು ಏನು ಮಾಡಿದ್ವಿ, ಸುಮ್ಮನೆ ಡಿಸೈನ್ಸ್ ನೋಡಿದ್ವಿ, ಮಾತಾಡಿದ್ವಿ, ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡು ಬಂದೆ, ಥೂ ನಾನು ಏನು ಕೆಲಸ ಮಾಡಿದೆ ಅಂತ ಅನಿಸ್ತಿದೆ. ಅಂದರೆ ನಮ್ಮ ಮೈಂಡಲ್ಲಿ ಒಂದೇ ಗೈಸ್ ಇದ್ದಿದ್ದು, ಹೋಗ್ಬಿಟ್ಟು ಗೋಲ್ಡ್ ನೋಡೋಣ, ಧರ್ಮಸ್ಥಳದಲ್ಲಿ ಮುಗಿಸ್ಕೊಂಡು ಬರೋಣ ಆಮೇಲೆ ಅಂತ, ಅಂದರೆ ಧರ್ಮಸ್ಥಳ ದರ್ಶನ ಮುಗಿಸ್ಕೊಂಡು ಆಮೇಲೆ ಬಂದು ಗೋಲ್ಡ್ ತೊಗೊಳ್ಳೋಣ, ಈ ರೀತಿ ಇತ್ತು. ಬಟ್ ಇವಾಗ ಮುಂಚೆ ಅವತ್ತು ಗೋಲ್ಡ್ ಪ್ರೈಸು 11,800 900 ಇತ್ತು, ಇವತ್ತು 13,000 ಆಗಿದೆ. ಆಬ್ವಿಯಸ್ಲಿ ಇವಾಗ ನಾನು ತೊಗೊಳಕ್ಕೆ ಹೋದರೆ ಇನ್ನೂ ನನಗೆ ಜಾಸ್ತಿ ಲಾಸ್ ಆಗುತ್ತೆ. ಬಿಡತಾಗಿ ಇನ್ನೇನು ಇರೋ ದುಡ್ಡನ್ನ ಶೇರ್ಸಲ್ಲೇ ಹಾಕ್ತೀನಿ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆಗಿಬಿಟ್ಟೆ, ಯಾವುದೂ ತೊಗೊಳಕ್ಕೆ ಹೋಗಿಲ್ಲ. ಓಕೆ, ಧರ್ಮಸ್ಥಳ ಮುಗಿಸ್ಕೊಂಡು ಬರೋಣ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದು ಹಿಂಗಾಯ್ತಲ್ಲ ಅಂತ ಬೇಜಾರಾಗ್ತಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ ಅಲ್ವಾ.
ನೀವು Vlog ಮಾಡ್ತಾ ಇದ್ದೀರಾ?
ಹ್ಞೂ.
Hi guys, welcome back to my YouTube channel. Friends, ಇದು ಬಂದು ನಾವು ನೊಣ ಹೊಡಿತಾ ಇಲ್ಲ ಫ್ರೆಂಡ್ಸ್, ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಲ್ಲ, ಸೊ ಅವಾಗ ತಂದಿದ್ ಪ್ರಸಾದ.
ನೊಣ ಹೊಡಿತಾ ಇದೆಯಾ? ಹ್ಞೂ.
ಇನ್ನು ನೋಡಿ, ಅಂದ್ರೆ 2 ಪ್ಯಾಕೆಟ್ ತಂದಿದ್ವಿ. ಒಂದು ಅಕ್ಕ ಮನೇಲಿ ಓಪನ್ ಮಾಡ್ಕೊಂಡು ತಿಂದ್ವಿ, ಇಲ್ಲಿ ಓಪನೇ ಮಾಡಿಲ್ಲ. ಏನೇ ಅಂಡ್ ಬಾಳೆಹಣ್ಣು ಬಂದು ಫುಲ್ ಹಣ್ಣಾಗಿದೆ ಫ್ರೆಂಡ್ಸ್, ಅದೇ ಫುಲ್ ನೊಣ ಬರ್ತಿದೆ. ಅಂಡ್ ಏನ್ ಗೊತ್ತಾ, ನನ್ ಲಡ್ಡುಮಾ ಟೀ ಶರ್ಟ್ಸ್ ಎಲ್ಲ ಇವಾಗ ಕಿಚನ್ಗೆ ಒರ್ಸಕ್ಕೆ ಅದಕ್ಕೆ ಯೂಸ್ ಆಗ್ತದೆ.
ಲಕ್ಷ್ಮಣ ಬೆಳಗ್ಗೆಯಿಂದ ಸಾಯಂಕಾಲ ಏನು ಮಾಡ್ತಾವ? ಇದು ಚೆನ್ನಾಗಿರೋ ಟಿ ಶರ್ಟ್ ತಾನೆ?
ಚೆನ್ನಾಗಿದೆ, ನಾನೇ ಕೈ ಒರ್ಸಕ್ಕೆ ಅಂತ ತಂದೆ.
ನೀನು ಸೀರೆ ಅಷ್ಟೊಂದು ಹಳೇದಿಕ್ಕೊಂಡಿದ್ದೆ, ಯೂಸ್ ಮಾಡು.
ಏಕೆ ನಿಂದು ನಾನು ಮದ್ವೆ ಡ್ರೆಸ್ ಎಲ್ಲ ಇಕ್ತೀನಿ ಬರ್ತೀರಿ
ತಗೋ ತಗೋ ತಗೋ. ಏ ಸುಮ್ಮನೆ.
ಗೈಸ್. ನನ್ ಗಂಡ ನಾನು ಊಟ ಮಾಡಿಲ್ಲ ಅಂದ್ರೆ ಅವರು ಊಟ ಮಾಡಲ್ಲ ಫ್ರೆಂಡ್ಸ್.
ಹಾಂ, ಆ್ಯಕ್ಚುಲಿ ಊಟ ನಾನು ಹೆಂಡತಿ ಊಟ ಮಾಡು ಊಟ ಮಾಡು ಕಾಯ್ಕೊಂಡಿದ್ದೆ, ನೋಡ್ರೆ 3:30 ಆಯಿತು, ಇನ್ನೂ ಊಟ ಮಾಡಿಲ್ಲ.
ಅಷ್ಟು ಅಷ್ಟು ಭಾಗ್ಯವಂತಳು ನಾನು.
ಅದಕ್ಕೆ ಊಟ ಮಾಡ್ಕೊಂಡೆ.
ಇದು ತಿಂತೀರಾ ರೀ?
ಹಾಂ, ಏನದು?
ಇದು ತಿಂತೀರಾ?
ಏನಿದು?
ಇದು ಆಕ್ಚುಲಿ ನಮ್ಮ ಅತ್ತೆ ಇದಾರಲ್ಲ, ಅಂದ್ರೆ ನಮ್ಮ ಅತ್ತೆ ಅಂದ್ರೆ ಮಮ್ಮಿ ಅವರ ಅತ್ತಿಗೆ, ನನಗೆ ಅತ್ತೆ ಸೋದರತ್ತೆ ಅನ್ಕೋತೀನಿ.
ಹ್ಞೂ ಹ್ಞೂ
ಸೊ ಅವ್ರು ಕೊಟ್ಟಿದ್ದು ಇದು.
ಹ್ಞೂ ಹ್ಞೂ
ಎಲೆ ಅಡಿಕೆ ಮತ್ತೆ ಬೇರೆ ಬೇರೆ ಎಲ್ಲ ಪುಡಿ ಮಾಡಿ ಕೊಟ್ಟಿರೋದು.
ಅದೇನು ತಿಂತಾ ಇದೆಯಾ?
ಅಂದ್ರೆ ಅವ್ರಿಗೆ ಅವ್ರ ರಿಲೇಟಿವ್ಸ್ ಯಾರು ಕೊಟ್ಟಿರೋದು.
ಸರ್, ಅದೇನು ತಿಂತಾ ಇದೆಯಾ ನೀನು?
ಕೊಟ್ಟಿರೋ ತಿನ್ನೋಕೆ ತಿಂತಾ ಇದ್ದೀನಿ.
ಅದು ಪಾಪ ಪಾಪ ಎಲೆ ಅಡಿಕೆ ಅಂದ ತಕ್ಷಣ ಬಾಯಿ ಆ ಅಂತ ಓಪನ್ ಆಗ್ಬಿಡುತ್ತಲ್ಲ ನಿಂದು.
ಯಾರು ಗೈಸ್, ಇವತ್ತು ನಾನು ಬೆಳಗ್ಗೆ ಚಪಾತಿ ಮಾಡಿದೆ.
ಹ್ಞೂ
ಕಟ್ ಮಾಡಿ ಇಲ್ಲ ರಿಸೀವ್ ಮಾಡಿ ಮಾತಾಡಿ.
ಕಟ್ ಮಾಡಿದೆ, ಕಟ್ ಆಗ್ತಾಯಿಲ್ಲ, ಯಾಕೆ ಗೊತ್ತಿಲ್ಲ. ಹ್ಞೂ
ಸೌಂಡ್ ಬರ್ತಿಲ್ವಾ?
ಏನು ಬರ್ತಾರೆ? ಹ್ಞೂ
ಸೊ ಫ್ರೆಂಡ್ಸ್, ನಾನು ಬೆಳಗ್ಗೆ ಇವಾಗ ಇನ್ನೊಂದು ಸೌಟ್ ತಗೋಬಾರ್ದು, ಸಾಂಬಾರ್ ಸೌಟಲ್ಲೇ ತಗೋತೀನಿ.
ಹ್ಞೂ
ನಾನು ಬೆಳಗ್ಗೆ ಅಲ್ವಾ ಚಪಾತಿ ಮಾಡಿದ್ನಾ, ಚಪಾತಿಗೆ ಪನ್ನೀರ್ ಪಲ್ಯ ಮಾಡಿದ್ದೆ.
ಹ್ಞೂ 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 ಸಿ ಆಲ್ರೆಡಿ ತೋರಿಸಿದ್ಯಾ ತಾನೆ?
ಸಾಂಬಾರನ್ನು ಬೆಳಗ್ಗೆನೆ ಆಗ್ಬಿಟ್ಟು. ಇಲ್ಲ, ಏನು ತೋರಿಸಿಲ್ಲ.
ಪನ್ನೀರ್ ಇದು ತೋರಿಸಲ್ವಾ? ಪನ್ನೀರ್, ಓ ಪನ್ನೀರ್ ಇದು ಮಾಡಿಲ್ವಾ, ತೋರಿಸಿಲ್ವಾ? Okay okay.
Paneer ಪಲ್ಯ ಮಾಡಿದೆ, ನನ್ನ ಯಜಮಾನ್ರಿಗೆ ಪನ್ನೀರ್ ಬೇಕಿತ್ತು ಅಂತ.
ಓಹೋ, ಆಮೇಲೆ?
ಬೇ, ನೀನ್ ತಾನೇ ಹೇಳಿದ್ ನನ್ಗೆ
ಹಾಂ, ಆಮೇಲೆ ನನಗೆ ರಾತ್ರಿ ಬೇಕಿತ್ತು, ರಾತ್ರಿ ಮಾಡ್ಕೊಡಮ್ಮ ಅಂತಂದರೆ
ರಾತ್ರಿ ಮಾಡ್ಕೊಡಮ್ಮ ಅಂದ್ರೆ. ಗೈಸ್ ನೋಡಿ ನನ್ನ ಪನ್ನೀರ್.
ಇತ್ತ ಪನ್ನೀರಿನ ನಂಗೆ ಕೊಡುತ್ತಾನೆ.
ಹ್ಞೂ, ಇನ್ನೂ ಇದೆಯಲ್ಲ. ನೀನ್ ಕೇಳಿದ್ನಲ್ಲ, ನೀನ್ ಬೇಡ ಅಂದ್ರಲ್ಲ.
ನಾನು ಬೇಡ ಅಂತಂದೆ.
ಹ್ಞೂ ರೀ, ಸ್ವೇರನು ನಾನು ಕೇಳ್ದೆ ರೀ, ಪಲ್ಯ ಹಾಕ್ಲ ಅಂತ ಕೇಳ್ದೆ, ಬೇಡ ಅಂತಂದ್ರಿ.
ನಾನು ಸ್ವೇರನು ಹೇಳಿಲ್ಲ. ಏಸ್ ಅಪ್ಪ ಪಾಪ, ನಿನಗೆ ನೀನೇ ಅಪ್ಪ ದೇವ್ರೆ.
ರೀ
ಲಕ್ಷ್ಮಮ್ಮ, ನೀನು ಮರ್ತೋಗ್ಬಿಟ್ಟು ಹೆಂಗ್ ಗೊತ್ತಾ? ನೀನು ಹೆಂಗೆ ಲಕ್ಷ್ಮಮ್ಮ ಹೆಂಗೆ ಆ್ಯಕ್ಚುಲಿ ಏನು ಹೇಳೇ ಇರಲ್ಲ, ತಪ್ಸ್ಕೊಬೇಕಲ್ಲ ಏನಾದರೂ ಹೇಳ್ತಾರೆ ಅಂತ ತಪ್ಸ್ಕೊಂಬಿಡೋದು.
ನಿಜವಾಗ್ಲೂ ನಾನು ಕೇಳ್ದೆ ರೀ, ನಿಜವಾಗ್ಲೂ ನಾನು ಕೇಳ್ದೆ.